ಸುನೀತ ಹೇಳಿ ಒಂದು ಅವ್ರ ಪರ್ಫಾರ್ಮೆನ್ಸ್ ನೋಡ್ದಾಗ ನಮ್ಗೆ ಹಾಡು ಯಾವ ತರ ಇದೆ ಅನ್ನೋದಂತೂ ಗೊತ್ತಾಗಿದೆ ನಾನು ಹೇಳ್ತಾ ಇದ್ದೆ ಲಿರಿಕ್ಸ್ ತುಂಬಾನೇ ಗಮನ ಸೆಳಿತಾ ಇದೆ ಒಂದು ಕಡೆ ಬಿಜು ಅವರ ರ್ಯಾಪ್ ಆಗಿರ್ಬೋದು ಇನ್ನೊಂದ್ ಕಡೆ ಅಭಿನಂದನ್ ಅವರು ಅಹ್ ಶಿಶುನಾಳ ಶರೀಫರ್ ಅವರ ಹೇಳಿತ್ತು ಸೊ ಈ ಕಾಂಬಿನೇಷನ್ ಥಾಟ್ ಪ್ರೊಸೆಸ್ ಹೆಂಗ್ ಬಂತು ಅಂತ ಅವತಾರ ಪುರುಷ ಪಾರ್ಟ್ ಟೂ ಗೆ ಸಿನಿಮಾ ಕಂಟೆಂಟ್ಗೆ ಕನೆಕ್ಟ್ ಆಗುತ್ತೆ ಹೆಂಗೆ ಅಂತ ಎಲ್ಲಾ ಪತ್ರಿಕಾ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದವ್ರು ನಮಸ್ಕಾರಗಳು ಅವತಾರ ಪುರುಷ ಟೂರ್ ಶುರು ಮಾಡೋ ಮುಂಚೆ ನನ್ನ ತಗೊಂಡ್ತೀನಿ ಈಗ ಎಂಟ್ರಿ ಆದಾಗ ನವರಸನ್ ಅವ್ರು ಹೇಳಿದ್ರು ಒಂದು ಸರಳ ಪ್ರೇಮಕತೆ ನೋಡಿದೆ ತುಂಬಾ ಅದ್ಭುತವಾಗಿತ್ತು ಥಿಯೇಟರ್ ನೋಡ್ಕೊಂಡು ಮಿಸ್ ಮಾಡಿದೆ ಅಂತ ಈ ರೀತಿ ಒಂದು ಐನೂರು ಜನ ಐನೂರು ಮೆಸೇಜ್ ಬಂದಿದೆ ನಾನು ಸೊ ಪ್ರೈಮಲ್ ರಿಲೀಸ್ ಆಗಿದೆ ದಯವಿಟ್ಟು ಎಲ್ಲರೂ ನೋಡಿ ಸರಿ ಪುಷ್ಕರ್ ಸರ್ ಓಕೆ ಅವತಾರ ಪುರುಷ ಟೂ ಗೊತ್ತಿರೋ ಈ ಸಾಂಗ್ ಆ್ಯಕ್ಚುಲಿ ನನಗೆ ಏನೇಷ್ಟಿದೆ ಫಸ್ಟ್ ಟು ಬಿ ಫ್ರ್ಯಾಂಕ್ ಪಾರ್ಟ್ ಒನ್ ನಾನು ಎಂಟರ್ಟೈನ್ಮೆಂಟ್ ಮಾಡಿ ಕಾನ್ಸೆಪ್ಟಿಗೆ ಕೂಡಿಸಿದ್ದೀನಿ ಸೊ ಪಾರ್ಟ್ ಟು ಓಪನಿಂಗ್ ಇಂದನೆ ಕಾನ್ಸೆಪ್ಟ್ ಇರಲಿ ಅಂತ ಬಟ್ ಸ್ಟಾರ್ಟಿಂಗ್ ನರೇಷನ್ ಮಾಡಿದಾಗ ಒಂದು ಹೇಳಿದ್ದೆ ಕತೆ ಮತ್ತೆ ಬೆಂಗಳೂರಿಗೆ ಒಂಚೂರು ಬಿಟ್ಕೊಡೋದಾದ್ರೆ ಕತೆ ಮತ್ತೆ ಅವತಾರ ಪುರುಷ ಒನ್ ಎಂಡಲ್ಲಿ ನೆನಪಿರೋದಾದ್ರೆ ಶರಣ್ ಸರ್ನ ಮನೆಯಿಂದ ಆಚೆ ಹಾಕಿರ್ತಾರೆ ಸೊ ದಟ್ ಅವ್ರು ಮತ್ತೆ ಬೆಂಗಳೂರು ಬಂದಿರ್ತಾರೆ ಮತ್ತೆ ಅವ್ರ ಲೈಫು ಶೂಟಿಂಗ್ ಲೈಫಿಂದನೇ ಶೂಟಿಂಗ್ ಲೈಫಿಂದನೇ ಶುರು ಆಗುತ್ತೆ ಸೊ ಅಲ್ಲಿ ಒಂದು ಸಾಂಗ್ ಅಂತ ಪುಷ್ಕರ್ ಸರ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ ಆಮೇಲೆ ನಾನು ಬೇಡ ಪಾರ್ಟು ಡೈರೆಕ್ಟ್ ನಾವು ಹೋಗೋಣ ಅಂತ ಹೇಳ್ಕೊಂಡಿದ್ದೆ ಸೊ ಅದಾದ್ಮೇಲೆ ಇಲ್ಲ ಪುಷ್ಕರ್ ಸರ್ ಅಲ್ಲೊಂದು ಶರಣ್ ಸರ್ ಅಂದರೆ ಎಂಟರ್ಟೈನ್ಮೆಂಟ್ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಅಂದರೆ ಫನ್ ಆ ಎಂಟರ್ಟೈನ್ಮೆಂಟ್ ಆಗಿರ್ತಿದ್ದು ಸೊ ಈ ಸಾಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ರು ನಾನು ಪೋಸ್ಟ್ ಸರ್ ಬ್ಯುಸಿ ಇದ್ದೆ ಬೇಕ ಬೇಡ ಒಂದು ಗೊಂದಲದಲ್ಲೇ ಇದ್ದು ಪುಷ್ಕರ್ ಸರ್ ಒಂದು ಟ್ರೈ ಮಾಡಿ ಒಂದು ಸಾಂಗ್ ಮಾಡಿದ್ರು ಹೆಣ್ಣು ಮತ್ತೆ ಎಣ್ಣೆ ಬಗ್ಗೆ ಒಂದು ಅದ್ಭುತವಾಗಿ ಸಾಂಗ್ ಮಾಡಿದಾರೆ ಇನ್ಫ್ಯಾಕ್ಟ್ ಎಲ್ಲರಿಗೂ ಇಷ್ಟ ಆಯ್ತು ನಂಗೂರು ಹೀಗ ಹೊರಟು ಇವ್ರು ನನ್ನೇ ಬಿಟ್ ಮಾಡೋರಲ್ಲ ಸಾಂಗು ಅಂತ ಸೊ ನಾನು ಕೇಳ್ದೆ ಕೇಳಿದ ತಕ್ಷಣ ಇಲ್ಲ ಈ ಸಾಂಗ್ ವರ್ಕ್ ಆಗಲ್ಲ ನಾವು ಮನೆಗೆ ಹೋಗೋದಿಲ್ಲ ಅಂತ ಒಂದು ಎಪಿಕ್ ಸಾಂಗ್ ಇದೆ ಅದಕ್ಕಿಂತ ನಾವು ಇನ್ನೊಂದು ಮಾಡೋಕೆ ಕಷ್ಟ ಆಗುತ್ತೆ ಸೊ ನಾವು ಬೇರೆ ತಾಟ್ ಅಂತ ಸರಿ ತಾಟ್ ನೀನ್ ಹೇಳು ಅಂದ್ರು ಅವಂಗ ನನ್ ಗುಡಕ್ಕೆ ಹೊಂತಿದ್ದ ಸೊ ಏನ್ ಮಾಡೋದು ಏನಾದರೂ ಹೊಸದಾಗಿ ಮಾಡ್ಬೇಕು ಅಂದಾಗ ಸೊ ಆಗ್ತಾನೆ ಅನಿಮಲ್ ರಿಲೀಸ್ ಆಗಿತ್ತು ಮತ್ತೆ ಎಲ್ಲ ಸೊ ಒಂದಷ್ಟು ಟಾಕ್ಸಿಕ್ ಲೆವೆಲ್ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತಾ ಇರೋದು ಸೊ ಇದ್ರ ಬಗ್ಗೆ ಮಾಡೋಣ ಅಂದ್ರೆ ಬಿಜೂರ್ ಲಿರಿಕ್ ಬರೆದ್ರು ನಾನು ಬರೆಯೋದಾಯ್ತು ನನಗೆ ಗೊತ್ತಾಯ್ತು ಇದು ಬರ್ದಾದ್ಮೇಲೆ ಸ್ವಲ್ಪ ಜನ ಹಾಕೋಬಹುದಾದ್ಮೇಲೆ ಸೊ ಬ್ಯಾಂಡ್ ಆಗಿ ಬಿಜ್ಜುನೇ ಹಾಕ್ಸ್ಕೊಳ್ಳಿ ಅಂದ್ಬಿಟ್ಟು ಇಲ್ಲ ಇಲ್ಲ ಹುಷಾರಾಗಿ ಮಾಡ್ದು ಯಾರಿಗೂ ಎಲ್ಲೂ ಯಾವುದೇ ರೀತಿ ಯಾವ ಪರ್ಸನ್ಗೂ ಹೋಗ್ಬಾರ್ದು ಇದು ಅನ್ನೋ ಕಾರಣಕ್ಕೆ ಜಸ್ಟ್ ವಿಷಯ ಹೇಳ್ತಾ ಇದೀವಿ ಅಷ್ಟೇ ನಾವು ಸೊ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನಾನು ಮೊನ್ನೆ ಯಾವ್ದೋ ಒಂದು ಮೂವಿ ನೋಡಿದೆ ನೋಡಿ ಹೇಳ್ತೆ ತುಂಬಾ ಚೆನ್ನಾಗಿದೆ ಮೂವಿ ಈ ಮೂವಿನ ಎಲ್ಲಾರು ಬಂದ್ ಥೇಟರ್ ನೋಡಿ ಅಂದ್ರೆ ಕಮೆಂಟ್ ಇರುತ್ತೆ ಕೆಳಗಡೆ ನಿಮ್ಮ ಅಪ್ಪ ಅಂತ ಅಂದ್ರೆ ಅದ್ ಬೇಕಾಗಿಲ್ಲ ಅವ್ರಿಗೆ ಮೂವಿ ನೋಡೂ ಇಲ್ಲ ಬಿಡು ಬಟ್ ಕೆಲವ್ರಿಗೆ ತುಂಬಾ ಸ್ಯಾಟಿಸ್ಫೈತ ನೆಗೆಟಿವ್ ಕಮೆಂಟ್ ಮಾಡ್ಬೇಕು ಅದಕ್ಕೆ ನಾವು ಮತ್ತೆ ನೆಗೆಟಿವ್ ಮಾಡಿದ್ರೆ ಅವ್ನಿಂದ ಖುಷಿ ಆಗ್ತಾನೆ ಅಂದ್ರೆ ಒಂದ್ ಯುದ್ಧಕ್ಕೆ ರೆಡಿ ಆದವ ಅಂತ ಅಂದ್ರೆ ಈ ರೀತಿ ಗಳು ಅಂದ್ರೆ ಸುಮ್ನೆ ಅನ್ಸಸ್ಸರಿ ಈಗ ನೆಗೆಟಿವ್ ಸುಮ್ನೆ ಆಗ್ತಾ ಇದಾರೆ ತುಂಬಾ ಜನ ಮತ್ತೆ ತಮ್ಮನೇಲೂ ಅಷ್ಟೇ ನಿಮ್ಗೆ ಹೇಳ್ತಿಲ್ಲ ಅನ್ಕೊಂಡಿ ಅಂದ್ರೆ ಹರ್ಟ್ ಆಗುತ್ತೆ ಅದೆಲ್ಲ ಬಿಟ್ಟು ಸರ್ ಒಂಚೂರು ಹಿಂದೆ ಅಲ್ಲ ಅಲ್ಲಿಗೆ ಹೋಗ್ಬಿಡೋಣ ಅಂತ ಅಂದ್ರೆ ಹರ್ಟ್ ಆಗುತ್ತೆ ಆ ರೀತಿ ಏನಿಲ್ಲ ಜಸ್ಟ್ ಆ ತಮ್ನೆಲ್ ನೋಡಿ ಹೋದಾಗ ವಿಚಾರ ತುಂಬಾ ಬೇರೆ ಇರುತ್ತೆ ಈಗ ಇವತ್ತು ಅವತಾರ ಪುರುಷ ಟು ಸಾಂಗ್ ರಿಲೀಸ್ ಬಟ್ ತಮ್ನೆಲ್ ಹಾಕೋದು ಸುನಿ ಯೂಟ್ಯೂಬರ್ಸ್ ಹೇಳಿದ್ದಾದ್ರು ಏನು ಅಂತ ಆ ರೀತಿ ಯಾರು ಬೈಕ್ ಹೊಡಿದ್ರೆ ಇಟ್ಟರು ಸೊ ಸುಮ್ಮನೆ ಅಂದ್ರೆ ವಿಚಾರಗಳು ಈ ರೀತಿ ತುಂಬಾ ಇದಾವೆ ಸೊ ಇದ್ರ ಬಗ್ಗೆ ಸಾಂಗ್ ಮಾಡೋಣ ಅಂತ ಹೇಳಿ ಕೆಲವು ಬಿಜ್ಜು ಅವರು ತುಂಬಾ ಒಳ್ಳೆ ಲೈನ್ಸ್ ಬರೆದ್ರು ಈಗ ನ್ಯೂಸ್ಗಳು ಏನ್ ಅಂತೀರ ನೋಡಿದ್ರೆ ಶಾಕ್ ಆಗ್ತೀರಾ ಆ ರೀತಿ ಬಗ್ಗೆ ತಮ್ನ ಓಕೆ ಬರುತ್ತೆ ನಾವು ನೋಡಿಬಿಡೋ ಸೊ ಅದೊಂದು ಸೊ ಇವಿಷ್ಟು ಬರ್ದ ಮೇಲೆ ರಾಪ್ ನನಗ್ ನಂದು ಎರಡೆರಡು ಲೈನ್ ತರ ಯೂಸ್ ಮಾಡಿದೆ ಬಟ್ ಇಡೀ ಸಾಂಗ್ ಅಲ್ಲಿ ರ್ಯಾಪು ನನಗೆ ತೀರಾ ಹೊಸದಿತ್ತು ನಾನು ಬೇಸಿಕಲಿ ಬಿಜು ಫ್ಯಾನ್ ನಾನು ಬಟ್ ಆದ್ರೆ ರ್ಯಾಪಿಗೆ ತುಂಬಾ ಫ್ಯಾನ್ ಇಲ್ಲ ನಾನು ಹೋಗ್ತಾ ಇರುತ್ತೆ ನನ್ಗೊಂದು ಐದು ಕೇಳಿದ್ಮೇಲೆ ಒಂದು ಐದು ನಿಮಿಷ ಬೇಕು ಯಾಕಂದ್ರೆ ನಾವು ಪ್ರತಿ ಅಕ್ಷರನು ಲಿರಿಕ್ಸ್ ಕೇಳಿ ಎಂಜಾಯ್ ಮಾಡೋರು ಸೊ ನಮಗೆ ಸಡನ್ ಆಗಿ ತಲೆ ಹೋಗ್ತಿರ್ವಲ್ಲ ಇದು ಹೆಂಗೆ ವರ್ಕ್ ಆಗುತ್ತೆ ಅಂದಾಗ ಒಂದ್ ಏನೋ ಸ್ಪೇಸ್ ಬೇಕು ಅಂದಾಗ ಸರಿ ಹುಡ್ಕ ಶುರು ಮಾಡುದು ಹಳೆ ಗೀತೆಗಳು ಇದು ರಿಲೇಟೆಡ್ ಯಾವುದು ಅಂತ ಶಿಶುನಾಳ ಶರೀಫ್ರ ಆ ಕಾಲದಲ್ಲಿ ಹುಡುಗಿರು ತರಲ್ಲ ತಗಿ ನಿನ್ನ ತಂಬೂರಿ ಸ್ವರ ಅಂತ ಅದು ಮ್ಯೂಸಿಷಿಯನ್ ಮಾತ್ರ ಹೇಳಿರೋದಲ್ಲ ನಿನ್ ಲೈಫಲ್ಲಿ ನಿನ್ಗೆ ಏನು ಗೊತ್ತಿಲ್ಲ ಅದು ನೀನು ಪ್ರಾಮ್ಟಾಗಿ ನುಡಿಸ್ಬೇಡ ಅಂತ ಪ್ರಾಮ್ಟಾಗಿ ಮಾಡ್ಬೇಡ ಅಂತ ತರವಲ್ಲ ತಗಿ ನಿನ್ನ ತಂಬೂರಿಸ್ತಿರೋದು ಕರೆಕ್ಟ್ ಇಲ್ಲ ಅಂತ ಸೋಷಿಯಲ್ ಮೀಡಿಯಾ ನಾವು ಅಷ್ಟೇ ಪಾಸಿಟಿವ್ ಆಗಿ ಯೂಸ್ ಮಾಡ್ಕೋಬಹುದು ತುಂಬಾ ಎಫೆಕ್ಟಿವ್ ಆಗಿ ಯೂಸ್ ಮಾಡೋದು ಇವತ್ತು ವಲ್ಡೇ ಚೇಂಜ್ ಬಟ್ ಆದಷ್ಟು ನಾವು ನೆಗೆಟಿವ್ ಆಗೇ ಯೂಸ್ ಮಾಡ್ಕೊಳ್ತಾ ಇದೀವಿ ಅವ್ರಿಗೆ ಬೈಯೋದು ಅವ್ರ ಬಗ್ಗೆ ಇವ್ರಿಗೆ ಅದು ಈ ರೀತಿಲ್ಲ ಸೊ ಇದನ್ನ ರಿಲೇಟೆಡ್ ಆಗಿ ಇಟ್ಕೊಂಡು ಶಿಷ್ಣ ಅವ್ರದ್ದು ಸಾಂಗ್ ಇಟ್ಕೊಂಡು ತರವಲ್ಲ ತಗಿ ನಿನ್ನ ತಂಬೂರಿಸ ಅದಾದ್ಮೇಲೆ ಅದಕ್ಕೆ ರಿಲೇಟೆಡ್ ಆಗಿ ರ್ಯಾಪು ಬಿಜಿ ಕೂಡ ಸೊ ಅಲ್ಲಿಂದ ಸಾಂಗ್ ಶುರು ಆಯ್ತು ಸೊ ತುಂಬಾ ಅದ್ಭುತವಾಗಿ ಮಧ್ಯ ಫೀಮೇಲ್ ವಾಯ್ಸ್ ಅವರ ಬಿದ್ದವರು ಆಡೋರು ಅವರು ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಲೈನ್ಸ್ಗಳು ಸೊ ಪುಷ್ಕರ್ ಸರ್ ಒಂದಷ್ಟು ಇನ್ಪುಟ್ಸ್ ಕೊಟ್ಟರು ಸ್ಟುಡಿಯೋ ಬಂದು ಅಭಿನಂದನ್ ಸರ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿದಾರೆ ಈ ಸಾಂಗ್ ಸೊ ಇವೆಲ್ಲ ಸೇರಿ ಈ ಸಾಂಗ್ ರೆಡಿ ಆಯ್ತದೆ